ಏನೇ ಇದ್ದರೂ ನಾಲ್ಕು ಗೋಡೆ ಮಧ್ಯೆ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋಣ, ಒಡಕಿನ ಮಾತುಗಳು ಬೇಡ. ನಮ್ಮ ಹೋರಾಟ ಯಾರ ವಿರುದ್ಧ? Congress ಇನ ವಿರುದ್ಧ, ಸರ್ಕಾರ ವಿರುದ್ಧ. ಯಾಕೆಂದರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ನಾಯಕತ್ವದಲ್ಲಿ ಒಳ್ಳೆ ಆಡಳಿತ ಕೊಟ್ಟು ನರೇಂದ್ರ ಮೋದಿಯವರು ಇವತ್ತು ವಿಶ್ವಮೆಚ್ಚಿದ ನಾಯಕ ಆಗಿದ್ದಾರೆ. ಹಾಗಾಗಿ ನಮ್ಮ ಹೋರಾಟ Congress ವಿರುದ್ಧ. ಒಂದು ಪಾದಯಾತ್ರೆ ಕೇಳಿದರೆ ಪಕ್ಷದ ಸಂಘಟನೆಗೆ ಮಾಡ್ತೀವಿ ಅಂತ ಹೇಳಿದ್ರೆ ಇದು ಪಕ್ಷದ ವಿರೋಧಿ ಚಟುವಟಿಕೆ ಅಂತಲ್ಲ, ಭಿನ್ನಮತೀಯರ ಅಂತಲ್ಲ. ರಾಜ್ಯದ ಅಧ್ಯಕ್ಷರು ಹೇಳಿದರೆ ವರಿಷ್ಠರು ಅನುಮತಿ ಕೊಟ್ಟರೆ, ವರಿಷ್ಠರ ಅನುಮತಿ ಅವರು ಹೇಳಿದ್ರು, ವರಿಷ್ಠ ಅನುಮತಿ ಕೊಟ್ಟರೆ ಮಾಡ್ತೀವಿ ಅಂತ ಹೇಳಿ. ವರಿಷ್ಠ ಅನುಮತಿ ಕೊಟ್ಟರೆ ಮಾಡಲಿ, ಯಾರು ಮಾಡ್ತಾರೆ? ಬೇಡ ಅಂತಾರ? ವರಿಷ್ಠ ಅನುಮತಿ ಕೊಟ್ಟರೆ ನಾವೆಲ್ಲರೂ ಪಾಲ್ಗೊಳ್ತೀವಿ. ಇಲ್ಲಿ ಭಿನ್ನಮತಿ ಅಲ್ಲ, ಅಪಸ್ವರನಲ್ಲ, ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ. ರಾಷ್ಟ್ರೀಯ ನಾಯಕರ ಮಾರ್ಗದರ್ಶನ ಮತ್ತು ರಾಷ್ಟ್ರೀಯ ನಾಯಕರ ಮಧ್ಯೆ ಪ್ರವೇಶ ಮಾಡ್ತಾರೆ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನಿಜವಾಗ್ಲೂ ನೂರಕ್ಕೆ ನೂರು ಬಗೆಹರಿಸ್ಕೊಳ್ತೀವಿ ಅಂತ, ನಾಲ್ಕು ಗೋಡೆ ಮಧ್ಯೆ ಬಗೆಹರಿಸ್ಕೊಳ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ವಿಜಯೇಂದ್ರ ಏನೋ ನಾನು Congress.